ಬಲಗೈ ಸಮುದಾಯದ ಶಾಸಕರು, ಸಚಿವರು ಮುಕ್ತವಾಗಿ ಸಮಾಜದ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲು ಸಿಕೆ ಮಂಜುನಾಥ್ ಆಗ್ರಹ. ಬಲಗೈ ಸಮುದಾಯದ ಶಾಸಕರು, ಸಚಿವರು ಮುಕ್ತವಾಗಿ ಸಮಾಜದ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಬೇಕು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಗಳ ಒಕ್ಕೂಟದ ಅಧ್ಯಕ್ಷರು ಹಾಗೂ ನಗರಸಭಾ ನಾಮನಿರ್ದೇಶಿತ ಸದಸ್ಯ ಸಿಕೆ ಮಂಜುನಾಥ್ ಒತ್ತಾಯಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಇತರ ಸಮಾಜದ ಸಚಿವರು, ಶಾಸಕರು ಅವರವರ ಸಮುದಾಯದ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವ ಮಾದರಿಯಲ್ಲಿ ಬಲಗೈ ಸಮುದಾಯದ ಶಾಸಕರು, ಸಚಿವರು ಸಮಾರಂಭಗಳಲ್ಲಿ ಭಾಗವಹಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಸಮುದಾಯದ ಜ್ಞಾನಪ್ರಕಾಶ ಸ್ವಾಮೀಜಿ ಅವರು ಪಕ್ಷಾತೀತವಾಗಿ ಬೆಂಗಳೂರಿನಲ್ಲಿ ಕರೆಯಲಾಗಿದ್ದ ಸಭೆಯಲ್ಲಿ ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ನರೇಂದ್ರ ಸ್ವಾಮಿ ಹೊರತು ಪಡಿಸಿ ಉಳಿದ ಸಮುದಾಯದ ಜನಪ್ರತಿನಿಧಿಗಳು ಭಾಗವಹಿಸದಿರುವುದು ವಿಷಾದಕರ ಸಂಗತಿ ಎಂದರು. ಒಳ ಮೀಸಲಾತಿ ಅವೈಜ್ಞಾನಿಕವಾಗಿದ್ದು ಡಾಕ್ಟರ್ ಪರಮೇಶ್ವರ್ ಹೊರತುಪಡಿಸಿ ಬಲಗೈ ಸಮುದಾಯದ ಸಚಿವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಗೈರು ಹಾಜರಿಯಲ್ಲಿ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿರುವುದು ಸಮಂಜಸವಲ್ಲ, ಇದನ್ನ ಮರುಪರಿಶೀಲಿಸಬೇಕು ಎಂದು ಆಗ್ರಹಿಸಿದ್ದಾರೆ. ದಲಿತ ಮುಖ್ಯಮಂತ್ರಿ ಕೂಗು ಹತ್ತಿಕ್ಕಲು ಒಳ ಮೀಸಲಾತಿ ಅಸ್ತ್ರ ಬಳಸಿ ಹುನ್ನಾರ ನಡೆಸಿದ್ರು. ಶೋಷಿತರ ಸಮುದಾಯಗಳ ನಡುವೆ ಗೊಂದಲ ಉಂಟು ಮಾಡಿ ದಲಿತ ಮುಖ್ಯಮಂತ್ರಿ ಪ್ರಸ್ತಾಪವನ್ನ ಅಳಿಸುವ ಪಿತೂರಿಯಾಗಿದೆ ಎಂದು ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶಿವನಾಗಣ್ಣ, ಪ್ರಧಾನ ಕಾರ್ಯದರ್ಶಿ ಕೃಷ್ಣರಾಜು, ದಲಿತ ಮುಖಂಡರಾದ ಕೂಡೂರು ಶ್ರೀಧರಮೂರ್ತಿ, ಪರ್ವತರಾಜ, ಬಿಎಲ್ ಮಹಾದೇವಸ್ವಾಮಿ, ಸೋಮಸುಂದರ್ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, ಚಾಮರಾಜನಗರ.
ಉದಾಹರಣೆಗೆ ಈ ಸಮೀಕ್ಷೆಗಳಲ್ಲಿ ಎಲ್ಲ ಪ್ರಬಲವಾದಂಥ ಜಾತಿಗಳ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ನೀವು ನೋಡಿರ್ಬೋದು, ವೀರಶೈವ ಸಮಾಜದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆಯನ್ನು ನಡೆದಾಗ ಅಲ್ಲಿ ದೊಡ್ಡ ದೊಡ್ಡ ಮಾಜಿ ಮಂತ್ರಿಗಳು, ಮಾಜಿ ಸಿಎಂಗಳು ಎಲ್ಲ ಪಕ್ಷಾತೀತವಾಗಿ ಭಾಗವಹಿಸ್ತಾರೆ ಹಾಗೂ ಅಲ್ಲಿರ್ತಕ್ಕಂಥ ಸಚಿವರಾದಿಯಾಗಿ ಭಾಗವಹಿಸ್ತಾರೆ. ಒಕ್ಕಲಿಗರ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದಂತ ಜಾತಿ ಸಮೀಕ್ಷೆಗಳ ಬಗ್ಗೆ ಕುರಿತು ಚರ್ಚಿಸಲಿಕ್ಕೆ ಕರೆಯತಕ್ಕಂಥ ಸಭೆಯಲ್ಲಿ ಎಲ್ಲ ಉಪಮುಖ್ಯಮಂತ್ರಿಗಳಾದಿಯಾಗಿ ಅವರು ಭಾಗವಹಿಸಲ್ಲ. ಎಲ್ಲಿ ನಮ್ಮ ಜಾತಿ ಗೊತ್ತಾಗ್ಬರ್ತದಂತ ಅವ್ರು ಭಾಗವಹಿಸಲ್ಲ ಅಂತ ಗೊತ್ತಿಲ್ಲ. ಆ ರೀತಿಯಾಗಿ ಇವರು ಯಾವುದೇ ಸಮಾಜದ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಮಾಜದ ಕಾರ್ಯಕ್ರಮಗಳಲ್ಲಿ ಯಾಕೆ ಈ ರೀತಿ ಪಕ್ಷ ಅವರು ಧೋರಣೆಯನ್ನ ಶಾಸಕರುಗಳು ಮತ್ತು ಸಚಿವರುಗಳು ಮಾಡ್ತಾ ಇದ್ದಾರೆ? ನೀವು ಮೀಸಲು ಕ್ಷೇತ್ರದಿಂದ ಗೆದ್ದ ಮೇಲೆ ಸಮಾಜದ ಬಗ್ಗೆ ಚಿಂತನೆ ಮಾಡುವಾಗ ನೀವು ಸರಿಯಾದ ರೀತಿ ಭಾಗವಹಿಸಿ ಸರಿಯಾದ ರೀತಿ ಸಮಾಜನ ಒಳ್ಳೆಯ ದಾರಿಲಿ ಕರ್ಕೊಂಡು ಹೋಗತಕ್ಕಂಥದ್ದು, ಜೊತೆಗೆ ಸಮಾಜದ ಸಾಧಕ ಬಾಧಕಗಳ ಬಗ್ಗೆ ನೀವು ಚರ್ಚೆ ಮಾಡಿ ಒಂದು ಹಾದಿಲಿ ಕರ್ಕೊಂಡು ಹೋಗತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರಿಗಿಂತ, ಸಂಘಟನೆಯವರಿಗಿಂತ ಹೆಚ್ಚಾಗಿ ನಿಮ್ಮ ಸಚಿವರುಗಳ ಮೇಲೆ ಜವಾಬ್ದಾರಿ ಇದೆ, ಶಾಸಕರ ಮೇಲೆ ಜವಾಬ್ದಾರಿ ಇದೆ, ಜನಪ್ರತಿನಿಧಿಗಳ ಮೇಲೆ ಜವಾಬ್ದಾರಿ ಇದೆ.
ಆದ್ರೆ ನೀವು ಇದುವರೆಗೂ ನಾನು ಒಳ ಮೀಸಲಾತಿ ಸಂಬಂಧ ನಾವು ಸಭೆಗಳಲ್ಲಿ ನಾವು ನೋಡಿದಾಗಲೂ ಸಹ ಯಾವುದೇ ಸಚಿವರಾಗಲಿ ಶಾಸಕರಾಗಲಿ ಭಾಗವಹಿಸಿಲ್ಲ. ಅದರಲ್ಲೂ ಪರ್ಟಿಕ್ಯುಲರ್ಲಿ ನಾನು ಬಲಗೈ ಸಂಬಂಧಿತ ಜಾತಿಗಳ ಒಂದು ವಿಚಾರವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀನಿ. ಇವತ್ತು ಬಲಗೈ ಸಂಬಂಧಿತ ಜಾತಿಗಳಲ್ಲಿ ನಮ್ಗೆ ತೊಂದರೆ ಆಗಿರೋಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಸರಿಯಾದ ರೀತಿ ನಾವು ಜಾಗೃತಿ ಮೂಡಿಸಿ ಅವ್ರನ್ನ ವಲಯ ಎಂದು ಸೆನ್ಸಸ್ಲಿ ಭಾಗವಹಿಸಿದ್ರೆ ನಮ್ಮ ಬಲಗೈ ಜಾತಿಗಳ ಒಂದು ಜನಸಂಖ್ಯೆ ಹೆಚ್ಚಾಗ್ತಿತ್ತು. ಇದರಲ್ಲಿ ಜನಪ್ರತಿನಿಧಿಗಳು ಸರಿಯಾದ ರೀತಿಯಲ್ಲಿ ಅವರು ಸ್ಪಂದಿಸಲಿಲ್ಲ, ಅವರು ಮುತುವರ್ಜಿ ವಹಿಸಲಿಲ್ಲ, ಅವರು ಯಾವುದೇ ರೀತಿ ಜಾಸ್ತಿ ಇದನ್ನ ಭಾಗವಹಿಸಲಿಲ್ಲ. ಈ ರೀತಿ ಆದಾದ್ರಿಂದ ನಗರ ಪ್ರದೇಶಗಳಲ್ಲಿ ಹೆಚ್ಚು ನಾವು ಒಳ ಮೀಸಲಾತಿಯಲ್ಲಿ ನಮ್ಮ ಬಲಗೈ ಸಂಬಂಧಿತ ಜಾತಿಯ ಸಮುದಾಯದವರು ಸೆನ್ಸಸ್ ನಲ್ಲಿ ಭಾಗವಹಿಸ್ತಿಲ್ಲ, ಸಮೀಕ್ಷೆಯಲ್ಲಿ ಭಾಗವಹಿಸ್ತಿಲ್ಲ. ಆ ಕಾರಣದಿಂದ ಇವತ್ತು ನಮ್ಮ ಜನಸಂಖ್ಯೆ ಕಡಿಮೆ ಆಗಲಿಕ್ಕೆ ಕಾರಣ ಆಗಿದೆ. ಈಗ ಇನ್ನೊಂದು ಸಮೀಕ್ಷೆ ಬರ್ತಕ್ಕಂಥ ಸಂದರ್ಭದಲ್ಲೂ ಈ ಒಂದು ಬಲಗೈ ಸಂಬಂಧಿತ ಜಾತಿಯ ಮಂತ್ರಿಗಳೇ ಆಗ್ಲಿ ಶಾಸಕರುಗಳೇ ಆಗ್ಲಿ ಯಾಕೆ ನೀವು ಭಾಗವಹಿಸ್ತಿಲ್ಲ? ಈಗ ನಮ್ಮಲ್ಲಿ ಸ್ವಾಮೀಜಿ ಮಠಮಾನ್ಯಗಳ ಪರಂಪರೆ ಇಲ್ಲ. ನಮ್ಮ ಬಲಗೈ ಸಂಬಂಧಿತ ಜಾತಿಗಳಲ್ಲಿ ಮಠಮಾನ್ಯಗಳ ಪರಂಪರೆ ನಮ್ಮಲ್ಲಿ ಇಲ್ಲ. ಆದ್ರೂ ಸಹ ಕೆಲಸವನ್ನ ಮಾಡ್ತಾರೆ. ಅಟ್ಲೀಸ್ಟ್ ಆ ಸ್ವಾಮೀಜಿಯನ್ನಾದ್ರು ನಾವು ಸ್ವಾಮೀಜಿಗಳು, ನಮ್ಮ ಜನಾಂಗದ ಸ್ವಾಮೀಜಿಗಳು ಅಂತ ನಾವು ಒಪ್ಕೊಂಡಿದ್ದೀವಿ. ಅವರು ಕರೆದಾಗ ನೀವು ಚಳಿ ಮೈ ಚಳಿ ಬಿಟ್ಟು ಭಾಗವಹಿಸಿ ಸಮಾಜದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಜವಾಬ್ದಾರಿ ಶಾಸಕರು ಮತ್ತು ಜನಪ್ರತಿನಿಧಿಗಳ ಮೇಲೆ ಇದೆ. ಅಂಥದ್ರಲ್ಲಿ ನೀವು ಮೀಸಲು ಕ್ಷೇತ್ರದಿಂದ ಗೆದ್ಬಿಟ್ಟು ನೀವು ಯಾವುದೇ ಸಭೆಗಳಿಗೆ ಯಾವುದೇ ಇದಕ್ಕೂ ಬರ್ದೇ ಇರೋದು ತುಂಬಾ ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಿ ಸಮಾಜವನ್ನ ನೀವು ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಸಚಿವರ ಮತ್ತು ಶಾಸಕರ ಮೇಲೆ ಇದೆ, ಜನಪ್ರತಿನಿಧಿಗಳ ಮೇಲೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಅವರಿಗೆ ತಿಳಿಯಪಡಿಸಲಿಕ್ಕೆ ಇಚ್ಛೆ ಪಡ್ತೀನಿ. ದುರಂತ ಏನಪ್ಪಾ ಅಂತಂದ್ರೆ, ಅದು ಎಸ್ ಕೃಷ್ಣಮೂರ್ತಿ ಅವರು ಆ ಸಭೆಯಲ್ಲಿ ಪ್ರಸ್ತಾಪ ಮಾಡಿದಂತ ಸಂಗತಿ, ಒಳ ಮೀಸಲಾತಿ ಜಾರಿಯಾದಂತ ಸಚಿವ ಸಂಪುಟದ ಸಭೆ ಬಲಗೈ ಸಮಾಜದ ಸಚಿವರುಗಳು ಅನುಪಸ್ಥಿತಿಯಲ್ಲಿ ಈ ಒಂದು ಒಳ ಮೀಸಲಾತಿ ಜಾರಿಯಾಗಿದೆ.